ಕೋಲಾರದಲ್ಲಿ ಲೋಕಾಯುಕ್ತ ಅಧಿಕಾರಿಗಳ ಒಂದು ದಾಳಿ ನಡೆದಿದೆ. ಕೋಲಾರದಲ್ಲಿ ಲೋಕಾಯುಕ್ತ ಅಧಿಕಾರಿಗಳ ಒಂದು ದಾಳಿ ನಡೆದಿದೆ. ಬಾರ್ ಮಳಿಗೆ ತಿಂಗಳ ಒಂದು ಮಾಮೂಲಿ ಪಡೆಯುವಂತಹ ಸಂದರ್ಭದಲ್ಲಿ ಈ ಒಂದು ದಾಳಿಯನ್ನ ನಡೆಸಿದ್ದಾರೆ. ನಂಗಲಿ ಪೊಲೀಸ್ ಠಾಣಾ ಪಿಎಸ್ಐ ಹಾಗೂ ಎಸ್ಬಿ ಲೋಕಾಯುಕ್ತ ಬಲೆಗೆ ಬಿದ್ದಿದ್ದಾರೆ. ಕೋಲಾರ ಜಿಲ್ಲೆ ಮುಳುಬಾಗಿಲು ತಾಲೂಕಿನ ನಂಗಲಿ ಪೊಲೀಸ್ ಠಾಣೆಯಲ್ಲಿ ಆ ಒಂದು ಭಾಗದಲ್ಲಿ ಆ ಒಂದು ಪೊಲೀಸ್ ಅಧಿಕಾರಿ ನಡೆಸಿದಂತಹ ಒಂದು ಏನೋ ಬಾರ್ಗೆ ಹೋಗಿ ಮಾಮೂಲಿ ಪಡೆಯುವಂತ ಸಂದರ್ಭದಲ್ಲಿ ಸಿಕ್ಕಿಬಿದ್ದಿದ್ದಾರೆ. ಸುರೇಶ್ ಹಾಗೂ ಪಿಎಸ್ಐ ಅರ್ಜುನ್ ಗೌಡ ವಿಚಾರಣೆ ನಡೀತಾ ಇದೆ. ಬಾರ್ ಮಾಲೀಕ ಪ್ರಶಾಂತ್ ಬಳಿ ಹತ್ತು ಸಾವಿರ ಹಣ ಪಡೆಯುವಂತ ಸಂದರ್ಭದಲ್ಲಿ ಸುರೇಶ್ ಸಿಕ್ಕಿಬಿದ್ದಿದ್ದಾರೆ. ಪಿಎಸ್ಐ ಸೂಚನೆ ಮೇರೆಗೆ ಹಣ ವಸೂಲಿ ಮಾಡಿರೋದಾಗಿ ಸುರೇಶ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಪ್ರತಿ ತಿಂಗಳು ಮಾಮೂಲಿ ಸಂಗ್ರಹ ಮಾಡ್ತಿದ್ದ ಈ ಸುರೇಶ್ ನಂಗಲಿ ಪೊಲೀಸ್ ಠಾಣೆಗೆ ಆಗಮಿಸಿ ಪಿಎಸ್ಐ ಅರ್ಜುನ್ ಗೌಡ ವಿಚಾರಣೆ ನಡೀತಾ ಇದೆ. ರಾಮನಗರ ಲೋಕಾಯುಕ್ತ ಡಿವೈಎಸ್ಪಿ ಶಿವಪ್ರಸಾದ್ ನೇತೃತ್ವದಲ್ಲಿ ಈ ಒಂದು ದಾಳಿ ನಡೀತು. ನಂಗಲಿ ಠಾಣೆಗೆ ಕೋಲಾರ ಲೋಕಾಯುಕ್ತ ಎಸ್ಪಿ ಧನಂಜಯ ಕೂಡ ಭೇಟಿ ನೀಡಿದ್ದಾರಂತೆ. ಒಟ್ನಲ್ಲಿ ಬಾರ್ ಮಾಲೀಕರ ಬಳಿ ತಿಂಗಳು ತಿಂಗಳು ಮಾಮೂಲಿಯನ್ನ ಪಡೀತಾರೆ ಪೊಲೀಸ್ ಅಧಿಕಾರಿಗಳು. ಕೆಲವರು ಪಡೆಯುವಂತ ಸಂದರ್ಭದಲ್ಲಿ ಹತ್ತು ಸಾವಿರ ಪಡೆದಿದ್ದಾರೆ, ರೆಡ್ ಹ್ಯಾಂಡ್ ಆಗಿ ಸಿಕ್ಕಿ ಬಿದ್ದಿದ್ದಾರೆ. ನೀವು ದೃಶ್ಯದಲ್ಲಿ ಗಮನಿಸಬಹುದು, ಪಿಎಸ್ಐ ಅರ್ಜುನ್ ಗೌಡ ಪ್ರತಿ ತಿಂಗಳು ಮಾಮೂಲಿ ಸಂಗ್ರಹ ಮಾಡ್ತಿದ್ದ ಸುರೇಶ್ ನಂಗಲಿ ಪೊಲೀಸ್ ಠಾಣೆಗೆ ಆಗಮಿಸಿ ಪಿಎಸ್ಐ ಅರ್ಜುನ್ ಗೌಡ ಈಗ ವಿಚಾರಣೆ ನಡೀತಾ ಇದೆ. ಅಲ್ಲಿ ರಾಮನಗರ ಲೋಕಾಯುಕ್ತ ಡಿವೈಎಸ್ಪಿ ಶಿವಪ್ರಸಾದ್ ಅವರ ನೇತೃತ್ವದಲ್ಲಿ ಈ ಒಂದು ದಾಳಿ ನಡೀತು. ದಾಳಿ ನಡೆದಂತಹ ಸಂದರ್ಭದಲ್ಲಿ ಹತ್ತು ಸಾವಿರ ಪಡೆದಂತಹ ವಿಚಾರ ಗೊತ್ತಾಗಿದೆ. ತಕ್ಷಣ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದಿದ್ದಾರೆ.